ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ವಿವಾಹ ಜೀವನಕ್ಕೆ ಕಾಲಿಟ್ಟಾಯಿತು. ಶಾಸ್ತ್ರೋಕ್ತವಾಗಿ ಮದುವೆಯಾದ ಮೇಲೆ ಕಳೆದ ಭಾನುವಾರವಷ್ಟೇ ಅದ್ಧೂರಿಯಾಗಿ ರಿಸೆಪ್ಷನ್ ಕೂಡ ಮಾಡಿಕೊಂಡ್ರು. ಈ ರಿಸೆಪ್ಷನ್ಗೆ ಸುಮಾರು ಸಂಖ್ಯೆಯಲ್ಲಿ ಜನ ಬಂದಿದ್ರು. ಬಂದು ವಧುವರರಿಗೆ ಆಶೀರ್ವಾದ ಮಾಡಿ ಶುಭ ಕೋರಿ ಹೋದ್ರು. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ತೇಜಸ್ವಿ ಸೂರ್ಯ ಸೋಷಿಯಲ್ ಮೀಡಿಯಾದಲ್ಲಿ ಭಾವುಕರಾಗಿ ಒಂದು ಪೋಸ್ಟ್ ಶೇರ್ ಮಾಡಿದ್ದಾರೆ. ಇವರ ಮದುವೆಗೆ ರಾಜಕೀಯ ಗಣ್ಯರಿಂದ ಹಿಡಿದು ಸೆಲೆಬ್ರಿಟಿಗಳಿಂದ ಹಿಡಿದು ಜನಸಾಮಾನ್ಯರು ಎಲ್ಲರೂ ಕೂಡ ಬಂದಿದ್ರು. ಈ ಸಂದರ್ಭದಲ್ಲಿ ತೇಜಸ್ವಿ ಸೂರ್ಯ ಅವರಿಗೆ ಕೆಲವರು ವಿಶ್ ಮಾಡೋದಕ್ಕಾಗಿಲ್ಲ. ಯಾಕೆಂದ್ರೆ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಬಂದಿದ್ರಿಂದ ಬಂದವರೆಲ್ಲ ತೇಜಸ್ವಿ ಸೂರ್ಯ ಅವರ ಬಳಿಗೆ ಬಂದು ವಿಶ್ ಮಾಡೋದಕ್ಕಾಗಿಲ್ಲ. ಹೀಗಾಗಿ ತೇಜಸ್ವಿ ಸೂರ್ಯ ಅವರೆಲ್ಲರ ಬಗ್ಗೆ ಒಂದು ಪೋಸ್ಟ್ ಹಾಕಿದ್ದಾರೆ. ಸುಮಾರು ಸಂಖ್ಯೆಯಲ್ಲಿ ನೀವೆಲ್ಲ ನನ್ನ ಮದುವೆಗೆ ಬಂದು ನಮಗೆ ಶುಭ ಕೋರೋದಕ್ಕೆ ಬಂದಿದ್ರಿ. ಎಲ್ಲ ವಯೋಮಾನದವರು ಬಂದಿದ್ರು, ತೊಂಬತ್ತು ವರ್ಷದವರು ಕೂಡ ಬಂದಿದ್ರು, ಕೆಲವರು ವೀಲ್ ಚೇರ್ನಲ್ಲಿ ಬಂದಿದ್ರು, ದಿವ್ಯಾಂಗರು ಎಲ್ಲರೂ ಕೂಡ ಬಂದಿದ್ರು. ಹೀಗೆ ಬಂದಂತ ಎಲ್ರಿಗೂ ಕೂಡ ನನಗೆ ವಿಶ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಎಷ್ಟೇ ಮ್ಯಾಕ್ಸಿಮಮ್ ವ್ಯವಸ್ಥೆ ಮಾಡಿದ್ರೂ ಕೂಡ ನನ್ನ ಬಳಿಗೆ ತಲುಪಿ ನನಗೆ ಆಶೀರ್ವಾದ ಮಾಡೋದಕ್ಕೆ ಕೆಲವರಿಗೆ ಸಾಧ್ಯ ಆಗಿಲ್ಲ. ಅದಕ್ಕೆ ಕ್ಷಮೆ ಇರಲಿ. ಜೊತೆಗೆ ಬಹಳಷ್ಟು ಮಂದಿ ಬಂದು ಎರಡು ಗಂಟೆ ಕ್ಯೂನಲ್ಲಿ ನಿಂತು ನನ್ನ ಬಳಿ ಬಂದ್ರಿ, ನನಗೋಸ್ಕರ ತುಂಬಾ ಹೊತ್ತು ಕಾದ್ರಿ, ನನಗಾಗಿ ಸಮಯವನ್ನ ಮೀಸಲಿಟ್ಟಿದ್ರಿ. ಇನ್ ಕೆಲವರು ಊಟ ಮಾಡ್ಕೊಂಡು ಹೋದ್ರು, ಇನ್ ಕೆಲವರು ಊಟ ಮಾಡೋದಕ್ಕೂ ಕೂಡ ಆಗಿಲ್ಲ, ಹಾಗೆ ಹೋಗಿದ್ದಾರೆ. ದಯವಿಟ್ಟು ಬೇಸರ ಮಾಡ್ಕೊಳ್ಬೇಡಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳೇನಾದ್ರೂ ಇದ್ರೆ ಖಂಡಿತ ನಾನು ನಿಮ್ಗೆ ಸಿಗ್ತೀನಿ. ನೀವು ಕೊಟ್ಟಂತಹ ಪ್ರೀತಿಗೆ ನಾನು ಯಾವಾಗ್ಲೂ ಆಭಾರಿಯಾಗಿರ್ತೀನಿ. ನಾನಾಗಿರ್ಬಹುದು, ನನ್ನ ಶ್ರೀಮತಿ ಶ್ರೀವಲ್ಲಿ ಆಗಿರ್ಬೋದು, ಅವರ ಕ್ಷೇತ್ರದಲ್ಲಿ ಹಾಗೆ ನನ್ನ ಕ್ಷೇತ್ರದಲ್ಲೂ ಕೂಡ ನಿಮ್ಮೆಲ್ಲರಿಗೋಸ್ಕರ ದೇಶಕ್ಕೋಸ್ಕರ ಕೆಲಸ ಮಾಡ್ತೀವಿ ಅಂತ ಹೇಳಿ ಬಂದು ಹರಸಿ ಹಾರೈಸಿದ ಎಲ್ರಿಗೂ ಧನ್ಯವಾದವನ್ನ ಹೇಳಿದ್ದಾರೆ ತೇಜಸ್ವಿ ಸೂರ್ಯ.